ಐನೂರ ಹದಿನೈದನೇ ಜಯಂತ್ಯೋತ್ಸವದ ಪ್ರಯುಕ್ತ ನೆಲಮಂಗಲ ತಾಲೂಕು ಆಡಳಿತದಿಂದ ಅದ್ಧೂರಿಯಾಗಿ, ಅರ್ಥಪೂರ್ಣವಾಗಿ, ಒಂದು ಗೌರವಪೂರ್ವಕವಾಗಿ ಈ ಬೆಂಗಳೂರನ್ನು ಕಟ್ಟದಂತಹ ನಾಡಪ್ರಭು ಕೆಂಪೇಗೌಡರಿಗೆ ನೆಲಮಂಗಲ ತಾಲೂಕು ಆಡಳಿತದ ವತಿಯಿಂದ ಮತ್ತು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಎಲ್ಲ ವರ್ಗದ, ಎಲ್ಲ ಸಮುದಾಯದ, ಎಲ್ಲ ಧರ್ಮಗಳ ಜನತೆಯ, ವಿಶೇಷವಾಗಿ ಒಬ್ಬ ಒಕ್ಕಲಿಗ ಸಮುದಾಯದ ಮುಖಂಡರ ಒಂದು ಸಹಕಾರ ಮತ್ತು ನೇತೃತ್ವದಲ್ಲಿ ನಾಳೆ ವೈಭವಯುತವಾಗಿರ್ತಕ್ಕಂಥ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಜಯಂತಿ ಈ ಜಯಂತ್ಯೋತ್ಸವ ನೆಲಮಂಗಲ ತಾಲೂಕಿನ ಹಬ್ಬವಾಗಿ ಒಂದು ಸಂಭ್ರಮದ ಸಡಗರದ ಒಂದು ಕಾರ್ಯಕ್ರಮ ಆಗಲಿ ಅಂತ ಹೇಳಿ ಈ ತಾಲೂಕಿನ ಜನಸೇವಕನಾಗಿ ನಾನು ಕೆಂಪೇಗೌಡರ ಜಯಂತ್ಯೋತ್ಸವಕ್ಕೆ ಶುಭವನ್ನು ಹಾರೈಸ್ತೇನೆ. ಇದಕ್ಕೆ ಸಂಬಂಧಪಟ್ಟಂತೆ ಕಳೆದ ಒಂದು ವಾರದ ಹಿಂದೆ ಸಮಾಜದ ಒಕ್ಕಲಿಗ ಸಮಾಜದ ಮುಖಂಡರು, ಬೇರೆ ಬೇರೆ ಪ್ರಗತಿಪರ ಸಂಘಟನೆಗಳ ಮುಖಂಡರುಗಳು, ತಾಲೂಕಿನ ಇತರ ಸಮುದಾಯಗಳ ಎಲ್ಲ ಮುಖಂಡರುಗಳ ಸಭೆಯನ್ನು ಇದೇ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ ಸಭೆಯನ್ನು ನಾನೇ ಮಾಡಿ ಈ ಸಂ ಕಾರ್ಯಕ್ರಮಕ್ಕೆ ಏನೆಲ್ಲ ಸಹಕಾರವನ್ನು ಈ ಕ್ಷೇತ್ರದ ಸೇವಕನಾಗಿ ಕೊಡಬೇಕು ಅದನ್ನು ನಾನೇ ಜವಾಬ್ದಾರಿಯನ್ನು ತೆಗೆದುಕೊಂಡು ನಾನು ಯಾವುದೇ ಪಕ್ಷ ಭೇದವನ್ನು ಮಾಡದೆ ಎಲ್ಲ ಮುಖಂಡರು ಸಹ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಕಾರ್ಯಕ್ರಮದಲ್ಲಿ ವಿನಂತಿಸಿದ್ದೇನೆ. ಎಲ್ಲ ಅಧಿಕಾರಿಗಳು ಸಹ ನಮ್ಮ ಏನು ತಾಲೂಕು ಆಡಳಿತದ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಎಲ್ಲ ಇಲಾಖೆಗಳ ಮುಖ್ಯಸ್ಥರ ಸಭೆಯನ್ನು ಮಾಡಿದ್ದೇನೆ. ಮುಖಂಡರ ಜೊತೆ ಒಂದು ಸಭೆ ಮಾಡಿದ್ದೇನೆ, ಮತ್ತು ನಾನೇ ಒಂದು ಪ್ರತ್ಯೇಕವಾಗಿ ಅಧಿಕಾರಿಗಳನ್ನು ಕರೆದ ಸಭೆಯನ್ನು ಮಾಡಿ ಎಲ್ಲ ತಾಲೂಕು ಆಡಳಿತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಶಿಕ್ಷಣ ಇಲಾಖೆ ಇರ್ಬೋದು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು, ಆರ್ ಡಿ ಪಿ ಆರ್ ಇಲಾಖೆ ಇರ್ಬೋದು, ಪಿ ಡಬ್ಲ್ಯೂ ಡಿ ಇಲಾಖೆ ಇರ್ಬೋದು, ಅದರ ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಗಳ ಸಹಭಾಗಿತ್ವ ಮತ್ತು ಪಾಲ್ಗೊಳ್ಳುವಿಕೆ ನೂರಕ್ಕೆ ನೂರು ಇರಬೇಕು. ಅಟೆಂಡೆನ್ಸನ್ನು ತಗೋಬೇಕು ಅಂತ ನಾನು ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದೀನಿ. ಕಾರ್ಯಕ್ರಮ ಮುಗಿದ ನಂತರ ಎಲ್ಲ ಇಲಾಖೆಯ ನೌಕರರನ್ನ, ಅಧಿಕಾರಿಗಳನ್ನ ನಾನೇ ಭೇಟಿ ಮಾಡಿ ಕೊನೆಯಲ್ಲಿ ಅವ್ರಿಗೆ thanks ಹೇಳಿ ನಾನು ಕಳಿಸ್ಲಿಕ್ಕೆ ಕಾರ್ಯಕ್ರಮದ ಕೊನೆವರೆಗೂ ನೀವು ಇರಬೇಕು, ನಾನು ಅದನ್ನು ಅಬ್ಸರ್ವ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅದರಲ್ಲಿ ಯಾವುದೇ ರೀತಿಯ ರಾಜಿಯನ್ನು ನಾನು ಅಧಿಕಾರಿಗಳಿಗೆ ಮಾಡ್ಕೊಂಡಿಲ್ಲ. ಜಯಂತ್ಯೋತ್ಸವ ಐತೆ, ಶಾಸಕರು ಎಲ್ಲ ಜನ ಕಾರ್ಯಕ್ರಮದಲ್ಲಿ ಬ್ಯುಸಿ ಆಗಿದ್ದಾರೆ ಅಂತ ಹೇಳಿ ಅಧಿಕಾರಿಗಳು ಅವರವ್ರ ಕಾರ್ಯಕ್ರಮಗಳನ್ನು ಮತ್ತು ನೌಕರರು ಅವರವ್ರ ಕೆಲಸಗಳನ್ನು ಮಾಡಲಿಕ್ಕೆ ಏನಾದರೂ ಅವರು ಬೇರೆ ರೀತಿ ಆಲೋಚನೆ ಮಾಡಬಾರ್ದು ಅಂತ ಹೇಳಿ ಕಟ್ಟುನಿಟ್ಟಿನ ನಿರ್ದೇಶನವನ್ನು ಕೊಟ್ಟಿದ್ದೇನೆ. ಸುಮಾರು ಹತ್ತರಿಂದ ಹದಿಮೂರು ಕಲಾ ತಂಡಗಳಿಗೆ ನಾನು ವ್ಯವಸ್ಥೆಯನ್ನು ಮಾಡಿದ್ದೇನೆ. ಸುಮಾರು ಕಲಾ ತಂಡದ ಕಲಾವಿದರೇ ಒಂದು ನೂರಿಂದ ನೂರೈವತ್ತಕ್ಕೂ ಹೆಚ್ಚು ಜನ ಕಲಾವಿದರೇ ಆಗ್ತಾರೆ. ಅದರ ಜೊತೆಯಲ್ಲಿ ಕೆಂಪೇಗೌಡರ ಭಾವಚಿತ್ರವನ್ನು, ಪ್ರತಿಮೆಯನ್ನು ಭವ್ಯ ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ಕಲಾ ತಂಡಗಳ ಮೆರವಣಿಗೆಯೊಂದಿಗೆ ನೆಲಮಂಗಲದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮಾಡಿ, ಬೆಳ್ಳಿ ರಥದಲ್ಲಿ ಮೆರವ ಮೆರವಣಿಗೆಯನ್ನು ಮಾಡಿ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಅವರಿಗೆ ಗೌರವಪೂರ್ವಕವಾಗಿ ಒಂದು ಅರ್ಧ ಗಂಟೆಗಳ ಕಾಲ ವೇದಿಕೆ ಕಾರ್ಯಕ್ರಮಕ್ಕೆ ನಿಗದಿಯನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಮಹಾಜನತೆ, ಎಲ್ಲ ವರ್ಗದ ಜನತೆ, ಕೆಂಪೇಗೌಡರು ಕೇವಲ ಒಂದು ವರ್ಗಕ್ಕೆ ಸೀಮಿತವಾಗಿದ್ದವರಂತಾರಲ್ಲ ಅಲ್ಲ, ಒಂದು ಧರ್ಮಕ್ಕೆ ಸೀಮಿತವಾದಂಥವರಲ್ಲ. ಇವತ್ತು ಅವ್ರು ಕಟ್ಟಿದಂಥ ಬೆಂಗಳೂರು, ಈ ಬೆಂಗಳೂರು ನಾಡಲ್ಲಿ ಸರ್ವ ಧರ್ಮದವರು, ಸರ್ವ ಜನಾಂಗದವರು ಇವತ್ತು ಸುಭಿಕ್ಷವಾಗಿ, ನೆಮ್ಮದಿಯಿಂದ, ಶಾಂತಿಯಿಂದ ವಾಸ ವಾತ ವಾಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಯಾರು ಅಂದರೆ ಕೆಂಪೇಗೌಡರು. ಹಾಗಾಗಿ ಅವರಿಗೆ ದ ಗೌರವವನ್ನು ಸೂಚಿಸಬೇಕಾಗಿರ್ತಕ್ಕಂಥದ್ದು ಎಲ್ಲೊಬ್ಬರ ಕರ್ತವ್ಯ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಈ ಕ್ಷೇತ್ರದ ಸೇವಕನಾಗಿ ಅವರ ಕೈ ಮುಗಿದು ಕೇಳ್ಕೊತೀನಿ.